ಹ್ಯಾಪಿ ರಕ್ಷಾಬಂಧನ್ ಎಲ್ಲ ನನ್ನ ಅಣ್ಣಂದಿರಿಗೆ, ಹಾಗೆ ಎಲ್ರಿಗೂ ಕೂಡ ಹ್ಯಾಪಿ ರಕ್ಷಾಬಂಧನ್. ರಾಖಿನ ಕಲೆಕ್ಟ್ ಮಾಡ್ಕೊ ಬಂದೆ. ಅವರಿಗೆ ಎಷ್ಟು ಇಷ್ಟ ಅಂದರೆ ಲಡ್ಡು ಅಂದ್ರೆ. ನಮ್ಮದೇ ಶಾಪು, ನಮ್ಮ ಮೂರು ಜನದೇ ಶಾಪ್ ಇದು.
ಬೇಡ, ಹಂಗ್ ಹಿಡ್ಕೊತಾರ ನಾಳೆ ಎತ್ಕ ಬೇಡ, ಹಂಗೋಗು.
ಕಣ್ಣು ಸಾಲದು ನೋಡಲೆ, ನೋಡಲು ಎರಡು ಕಣ್ಣು ಸಾಲದು. ನೋಡಿ ನಂಗೆ ಎಷ್ಟು ಎಂತೆಂಥ ಗಿಫ್ಟ್ ಸಿಗುತ್ತೆ. Hi hello, welcome back to my YouTube channel. ಎಲ್ರಿಗೂ ಹ್ಯಾಪಿ ರಕ್ಷಾಬಂಧನ್ ಎಲ್ಲ ನನ್ನ ಅಣ್ಣಂದಿರಿಗೆ, ಹಾಗೆ ಎಲ್ರಿಗೂ ಕೂಡ ಹ್ಯಾಪಿ ರಕ್ಷಾಬಂಧನ್. ಏನಪ್ಪ ಎಷ್ಟು ಬೇಗ ಎದ್ದಿದ್ದೀನಿ ಅಂತ ನಾನು ಎಲ್ರಿಗೂ ಗುಡ್ ಮಾರ್ನಿಂಗ್. ಈಗ ನಾನು ನಮ್ಮ ಅಣ್ಣಂಗೆ ರಾಖಿ ಕಟ್ಟೋದಕ್ಕೋಸ್ಕರ ರಾಖಿ ತರೋದಕ್ಕೆ ಹೋಗ್ತಾ ಇದ್ದೀನಿ. ಬುಕ್ ಮಾಡಿದ್ದೆ, ಕಸ್ಟಮೈಸ್ ಮಾಡಿಸಿದ್ದೆ. ಸೊ ನೆನ್ನೆ ಊರಿಗೆ ಇಸ್ಕೊಳಕ್ಕಾಗಿರಲಿಲ್ಲ, ಇವಾಗ ಇಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ.
Head east, then turn right.
ತಗೊಂಡು ಹೋಗ್ಬೇಕು. ಬಾಯ್ ಬಾಯ್, ಸಿಗೋಣ. ಎಲ್ಲ ಮಲಗಿದ್ದಾರೆ, ನಾನು ಇವಾಗ ಎದ್ದು ಬೇಗನೆ ಇಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಗಾಡಿ ಕೀ ನೋಡಿ, ನನ್ನ ಮಗ ಮಲಗಿದ್ದಾನೆ, ಎದ್ದೇ ಇಲ್ಲ. ಗಾಡಿ ತೋರಿಸ್ತೀನಿ ನನಗೆ ಹೆಂಗೆ ನಿಂತಿದೆ ಅಂತ. ನೆನ್ನೆ ಊರಿಗೆ ಹೋಗಿರೋದ್ರಿಂದ ಗಾಡಿನ ತೆಗ್ದೇ ಇಲ್ಲ. ಈಗ ಪಡ್ವರಳ್ಳಿಗೆ ಹೋಗಬೇಕು. ನಾನು ಅವ್ರ ಮನೆಗೆ ಹೋಗಿ ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇದು ಸಿಹಿ ಮೆಮೊರೀಸ್ ಅಂತ, ಇವರು ಹೇಮಂತ್ ಅಂತ ಅವ್ರ ವೈಫ್ ಮಾಡೋದು. ಅಲ್ಲೇ ಹೋಗಿ ಮನೆಗೆ ಹೋಗಿ ಕಲೆಕ್ಟ್ ಮಾಡಿಕೊಂಡೆ. ರಾಖಿನ ಕಲೆಕ್ಟ್ ಮಾಡ್ಕೊ ಬಂದೆ. ತುಂಬ ಅವ್ರ ಮನೆಗೆ ಹೋಗಿದ್ದೆ ಅಲ್ಲ, ಸಿಹಿ ಮೆಮೊರೀಸ್ ಅವರು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅಷ್ಟು ಕುಂಕುಮ ಎಲ್ಲ ಕೊಟ್ಟು ರಾಖಿ ಎಲ್ಲ ಕೊಟ್ಟು ತೊಗೊಂಬಂದಿದ್ದೀನಿ. ಈಗ ಲಡ್ಡು ಎದ್ದವನೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಏನು ಮಾಡ್ತಾನೆ ಅಂತ ತೋರಿಸ್ತೀನಿ. ನೋಡೋಣ ಮಲ್ಗೋನೋ ಎದ್ದೋನೋ. ಓ ಅವ್ವ, ಬಾಗ್ಲು ತಗೊಂಡ್ಲು. ಏನು ಮಗನೇ? ಓ, ಇನ್ನೂ ಬೆಡ್ಡಲ್ಲೇ ಎತ್ತೇ ಇಲ್ಲ, ನಾನು ಎತ್ಕೊಳ್ಳಲ್ಲ. ಇವ್ರು ಹೆಂಗೆ ಅಂದರೆ, ನಾನಿಲ್ಲ ಅಂದರೆ ಸೈಲೆಂಟಾಗಿ ಇಂಥ ಬಗ್ಗು ಯಾರು ಇಲ್ಲ ಅಂತ ಕೋಪ ನೋಡಿ ಅವ್ರು ಬಂದಿರೋದು. ಕೋಪ ನಾಚಿಕೆ, ಕೋಪ ಜೊತೆ ಅವ್ರ ಫ್ರೆಂಡ್ಸ್ ಎಲ್ಲ ಇಲ್ಲಿ ಆಚೆ ಕಾಯ್ತಾ ಇದ್ದಾರೆ, ಅವ್ರನ್ನ ಬಗ್ಗು ಬಗ್ಗಿ ನೋಡ್ತಾ ಇದ್ದಾರೆ. ತಿಂಡಿ ಮಾಡಿಸ್ಬಿಟ್ಟು ಇವಾಗ ಅಮ್ಮನ ಸ್ಕೂಲಿಗೆ ಬಿಡಕ್ಕೆ ಹೋಗ್ತಾ ಇದ್ದೀನಿ. ಏನಮ್ಮ ಹಂಗೆ ನೋಡ್ತಿದ್ಯಾ? ಅಮ್ಮನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ನಾನು ಮತ್ತೆ ಶಾಪ್ ಹತ್ರ ಎಲ್ಲ ಹೋಗ್ಬೇಕು. ಸ್ಕೂಲಿಗೆ ಬಿಡಕ್ಕೆ ಹೋಗೋಣ ಈಗ. ಏನು ಗೊತ್ತಾ, ನಮ್ಮ ಅಣ್ಣ ನಾನು ಬರೋಷ್ಟ್ರೊಳಗೆ ಹೋಗ್ಬಿಟ್ಟಿದ್ದ. ನಾನು ರಾಖಿನೇ ಕಟ್ಟಕ್ಕಾಗಿಲ್ಲ, ಸಂಜೆ ಕಟ್ಟಬೇಕು. ಇವಾಗ ಮಳೆ ತುಂಬಾ ಬರ್ತಾ ಇದೆ. ಸೈ ಸಂಜೆ ನಾಲ್ಕು ಗಂಟೆ. ನಮ್ಮ ಅಜ್ಜಿ ಇನ್ನೂ ಹೋಗಿಲ್ಲ ಊರಿಗೆ, ನಾಳೆ ಬೆಡಕ್ ಹೋಗ್ಬೇಕು ಅಂತ. ಹ್ಮ್, ಮಳೆ ಎಷ್ಟು ಬರ್ತಿದೆ ಅಂದ್ರೆ ಲಡ್ಡುಗೆ ಮಳೇಲಿ ಆಟ ಆಡೋದು ಅಂದ್ರೇನೆ ಇಷ್ಟ. ನಾನು ನಮ್ಮ ಅಮ್ಮನ ಬಿಟ್ಬಿಟ್ಟು ಬಂದು ನಾನು ನೋಡ್ಕೊಳ್ಳೋದೇ ಆಯ್ತು, ಹಾಗೆ ನಮ್ಮ ಶಾಪ್ಗೆ ಹೋಗ್ಬಿಟ್ಟು ಬರೋದೇ ಆಯ್ತು. ಎಷ್ಟು ಮಳೆ ಬರ್ತೈತೆ ಅಂತ ತೋರಿಸ್ತೀನಿ ನೋಡಿ. ಹೆವಿ ಮಳೆ ನಮ್ಮ ಮೈಸೂರಲ್ಲಿ. ಇದ್ದಕ್ಕಿದ್ದಂಗೆ ಇಷ್ಟು ಮಳೆನೇ ಇರ್ಲಿಲ್ಲ ನೋಡಿ, ಎಷ್ಟು ಮಳೆ ಬರ್ತೈತೆ ಅಂತ. ಹನಿ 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 ಹನಿ.
ಅಲ್ಲಿ ಸ್ವಲ್ಪ ನೀರು ತುಂಬ್ಕೊಳತ್ತೆ. ಬೆಳಗ್ಗೆ ಅಷ್ಟು ಬೇಗ ಎದ್ದು ಹೋದೆ ನಮ್ಮ ಅಣ್ಣಂಗೆ ರಾಖಿ ತಂದು ತರೋಣ ಅಂತ. ನಾನು ಯಾವ ರಾಖಿ ಅಂತ ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ನಮ್ಮ ಅಜ್ಜಿಗೆ ಲಡ್ಡು ಅಂದರೆ ಎಷ್ಟು ಇಷ್ಟ ಅಂದರೆ, ಅವನ ಜೊತೆ ಆಟ ನೋಡಿ ಲಡ್ಡು ಗಾಗಲ್ಸ್ ಹಾಕೊಂಡಿದ್ರೆ ನಮ್ಮ ಅಜ್ಜಿನೂ ಹಾಕೊಂಡವ್ರೆ. ಅಯ್ಯೋ ರಾಮ, ಇದೇ ರಾಖಿ ನಾನು ಬೆಳಗ್ಗೆ ಇದು ಸ್ಯಾರಿ ಸರಿ ಮಾಡ್ಕೋವ ಬೆಳಗ್ಗೆ ತಂದಲ್ಲ. ಇದೆ ನೋಡಿ ನಮ್ಮ ಅಣ್ಣನ ಪೆಟ್ ನೇಮ್ ಬಾನು ಅಂತ, ಮನೇಲೆಲ್ಲ ಹಂಗೆ ಕರೆಯೋದು. ಇದು ಸಜ್ಜಿ ಅಣ್ಣ ಅಂತ ನಮ್ಮಣ್ಣ. ಕಳ್ಳ ಒಂದು ವರ್ಷ ಆಯ್ತೈತೆ ನನ್ನ ಮಗನ ಬರ್ಡೇ ಬಂದರೆ ನಮ್ಮನ್ನ ನೋಡೋಕೆ ಬಂದು ರಾಖಿ ಬುಕ್ಕು ಬಂದಿಲ್ಲ, ಅವನ ಜೊತೆ ಮಾತಾಡ್ಬೋದು. ಟು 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 ನೋಡಿ ಗೈಸ್, ನೋಡಿ ಗೈಸ್, ನಮ್ಮ ಅಜ್ಜಿ ನಮ್ಮ ಲಡ್ಡುನ ಹೆಂಗೆ ಆಡಿಸ್ತವ್ರೆ ಅಂತ. ಅವರು ಕನ್ನಡಕ ಹಾಕೊಂಡು ಅವನಿಗೂ ಹಾಕಿ, ಅವರಿಗೆ ಮೊಮ್ಮಗ, ಮೊಮ್ಮಗ ಅಲ್ಲ ಮೊಮ್ಮಗ ಲಡ್ಡು. ಅವನು ಹಾಕೊಳ್ಳಲ್ಲ, ನಮ್ಮ ಅಜ್ಜಿ ಬಿಡಲ್ಲ.
ಇಲ್ಲಿ ಇಲ್ಲಿ
ನಮ್ಮ ಅಜ್ಜಿ ತೋರಿಸ್ತೀನಿ
ಇಲ್ಲಿ ಹಿಂಗೆ ಹಿಂಗೆ ಬಡಿ.
ಡ್ಯಾನ್ಸ್. ಅವರಿಗೆ ಎಷ್ಟು ಇಷ್ಟ ಅಂದರೆ ಲಡ್ಡು ಅಂದರೆ ತುಂಬ ಇಷ್ಟ. ಲಡ್ಡು ಡ್ಯಾನ್ಸ್ ನೋಡಿ.
ಬಡಿಯೋ.
ನಮ್ಮ ಬೀನ್ ಬ್ಯಾಗ್ ಎಲ್ಲ ಹಾಳಾಗ್ಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತೆಲ್ಲ ಅವರಿಬ್ಬರು ಆಟ ಮುಗಿಯಲ್ಲ, ಅದನ್ನು ಬಿಡಿ. ಇವಾಗ ನಾನು ರಾಖಿ ಹೇಳಿದ್ನಲ್ಲ, ಇದೇ ನೋಡಿ ರಾಖಿ. ಇದೇ ರಾಖಿ ನಮ್ಮ ಅಣ್ಣಂದು ಪೆಟ್ ನೇಮು. ನಾನು ಈ ರಾಖಿನ ಸಿಹಿ ಮೆಮೊರೀಸ್ ಅವ್ರ ಹತ್ರ ಮಾಡಿಸಿದ್ದು. ತುಂಬ ಚೆನ್ನಾಗಿ ಬಂದಿದೆ. ಅದೇ ನಂಗೆ ಇವರು ಇಂಪ್ರೆಷನ್ಸ್ ಎಲ್ಲ ತಗೋತಾರೆ, ಕಾಸ್ಟಿಂಗ್ ಎಲ್ಲ ಮಾಡ್ತಾರೆ. ನಮ್ಮ ಲಡ್ಡುದು ಇಂಪ್ರೆಷನ್ಸ್ ಇವರೇ ಮಾಡಿದ್ದು ನೋಡಿ, ಏನು ಚೆನ್ನಾಗಿ ಮಾಡಿಕೊಡಿ ಈಗ ತೋರಿಸ್ತೀನಿ. Thank you so much ಇಷ್ಟು ಚೆನ್ನಾಗಿರೋ ಕಸ್ಟಮೈಸ್ ಮಾಡಿಕೊಟ್ಟಿದ್ದಕ್ಕೆ ರಾಖಿನ. ಲಡ್ಡುದು ಇಂಪ್ರೆಷನ್ ಎಲ್ಲ ತಗೊಂಡು ನಮಗೋಸ್ಕರ ತುಂಬ ವೆಯ್ಟ್ ಮಾಡಿ ಮಾಡಿಕೊಟ್ಟಿರುವಂತಹ ಸಿಹಿ ಮೆಮೊರೀಸ್ ಅವ್ರಿಗೆ ತುಂಬ thank you. ನಮ್ಮ ಮೈಸೂರಲ್ಲಿ ಆಗಿರ್ಬೋದು, ಆಲ್ ಓವರ್ ನಮ್ಮ ಕರ್ನಾಟಕ ಎಲ್ಲಿ ಬೇಕಾದರೂ ಬಂದು ಮಾಡ್ತಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಾನು ಅವ್ರ ನಂಬರ್ನ ಕೂಡ ಹಾಕಿರ್ತೀನಿ. ಜೊತೆಗೆ ಅವ್ರದ್ದು ಇನ್ಸ್ಟಾಗ್ರಾಮ್ I D ಸಿಹಿ ಮೆಮೊರೀಸ್ ಅಂತ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಒಂದೊಂದು ಲೈನ್ಸು ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ, ನಮ್ಮ ಲಡ್ಡುದು ತ್ರೀ ಮಂತ್ಸಲ್ಲಿ ಮಾಡಿಕೊಟ್ಟಿದ್ದು ಗೈಸ್, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ಹಸ್ ನನ್ನ ಹಸ್ಬೆಂಡ್ದು, ಇದು ನಂದು. ನೀವು ನಾವಿದು ಲಡ್ಡು ನಾಮಕರಣಕ್ಕೆ ಬೇಕು, ಇದಕ್ಕೆ ಅಂತಲೇ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಮಾಡಿಸಿದ್ದು. ತುಂಬ ಚೆನ್ನಾಗಿದೆ. ಲೈಟಿಂಗ್ಸ್ ಹಾಕಿದ್ರೆ ಈ ಥರ ಬರುತ್ತೆ.
ಲೈ ವಿತೌಟ್ ಲೈಟಿಂಗು ಕೂಡ ಮಾಡ್ತಾರೆ. ಯಾವ ಥರ ಬೇಕೋ ಆ ಥರ ಮಾಡ್ತಾರೆ. ಹಾಗೆ ನೀವು ನನ್ನ ನೇಮ್ ಕೂಡ ಹೇಳಿದ್ರು ಕೂಡ ನಿಮಗೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಹೋಗಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾಡಿಸ್ಕೊಳ್ಳಿ. ಅಂತ ಇದನ್ನು ಮಾಡಿಕೊಟ್ಟಿದ್ದಕ್ಕೆ thank you so much. See memories. ಹ್ಞೂ ಯಾರ್ದು ಆಟ ಮುಗಿದ್ರು ಇವರಿಬ್ಬರು ಆಟ ಮುಗ್ದಿಲ್ಲ. ಬೆಳ್ಳಿಗೆಯಿಂದ ನಮ್ಮಮ್ಮನ ಬಿಟ್ಟು ಬಂದಾಗಿಂದ ಇವರಿಬ್ಬರು ಆಟ ಆಡ್ತಾ ಇರೋದು.
ಕಣ್ಗಿಟ್ ಕಪ್ಪಿ.
ನೋಡಿ ಹೆಂಗೆ ಆಟ ಆಡ್ತವ್ರೆ. ನಮ್ಮ ಅಣ್ಣ ಬರ್ತಾನೆ, ಅವನಿಗೆ ರಾಖಿ ಕಟ್ಟಿ ಆಮೇಲೆ ನಾನು ನಾಳೆ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತೀವಿ ಅನಿಸುತ್ತೆ. ನಮ್ಮಣ್ಣ ಏನು ಗಿಫ್ಟ್ ಕೊಡ್ತಾನೆ ನೋಡೋಣ. ನಾನು ಅಂದ್ಕೊಂಡಿದ್ದೀನಿ ಏನು ಕೊಡಲ್ಲ ಅಂತ. ಲಾಸ್ಟ್ ಟೈಮ್ ಕೊಟ್ಟಿದ್ದ ಒಂದು ಚಾಕ್ಲೇಟ್ ಆದರೂ ಕೊಡ್ತಾನೆ, ನನ್ನ ಫೇವ್ರೆಟ್ ಡೈರಿ ಮಿಲ್ಕ್ ಆದರೂ ಕೊಡ್ತಾನೆ ವರ್ಷ ವರ್ಷ. ಮತ್ತು ಲಾ ಅದರ ಲಾಸ್ಟ್ ಇಯರ್ ಕಪ್ ಕೊಟ್ಟಿದ್ದ. ಅದು ನನ್ನ ಮದುವೆ ಆಗೋಕ್ಕಿಂತ ಮುಂಚೆ ಗೈಸ್ ಏನು ಮಾಡ್ತಿದ್ದ ಗೊತ್ತಾ, ನಮ್ಮಪ್ಪ ಅವನಿಗೆ ಕಾಸು ಕೊಡ್ತಿದ್ರು, ದುಡ್ಡು ಕೊಡ್ತಿದ್ರು. ರಾಖಿ ಕಟ್ತಾಳೆ, ಅದನ್ನ ಆ ದುಡ್ಡನ್ನ ಅವಳಿಗೆ ಕೊಡ್ಬೇಕು ನೀನು ಅಂತ. ಕಾಲೇಜ್ ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ ಅವ್ನೇನು ಮಾಡ್ತಾನೆ, ಸರಿ ಕೊಡಿ ಕೊಡಿ ಕೊಡ್ತೀನಿ ಅಂತ ಈಸ್ಕೊತಿದ್ದ. ನಾನು ರಾಖಿದು ನನ್ನ ಅಮೌಂಟಲ್ಲಿ ತಂದು ಕೊಟ್ಟರು, ಬಟ್ ಅವನು ಮಾತ್ರ ನಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು ನನಗೆ ಕೊಡ್ತಾನೆ ಇರಲಿಲ್ಲ. ನಾನು ಯಾವಾಗ ದುಡ್ಡು ಕೊಡಲಿಲ್ಲ. ಅವಾಗೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಅದೇ ನಮ್ಗೆ ದೊಡ್ಡದಲ್ವ, ರಾಖಿ ಕಟ್ಟರೆ ದುಡ್ಡು ಕೊಡ್ತಾರೆ, ರಾಖಿ ಕಟ್ಟರೆ ದುಡ್ಡು ಕೊಡ್ತಾರೆ ಅಂತ ಆ ಥರ. ನೋಡಿ ಇವರಿಬ್ರು ನೋಡಿ ನೋಡಿ ಗೈಸ್, ನಮ್ಮ ಅಜ್ಜಿನ ಏನು ಮಾಡ್ತವನೆ, ನಮ್ಮ ಅಜ್ಜಿನ ಏನು ಮಾಡ್ತಿದ್ದಾನೆ ಅಂತ. ಈಗ ನಮ್ಮ ಅಣ್ಣ ಬಂದ್ಮೇಲೆ ಸಿಗೋಣ. Thank ಯಾರೋ ಕಸ್ಟಮರ್ ಬಂದಿದ್ದಾರೆ ಅಂತ ರಂಜನ್ ಅವರು ಬರೋಕ್ಕೆ ಹೇಳಿದ್ರು. ಸೊ ನಾವು ಹೆಲ್ಮೆಟ್ ಹಾಕ್ಕೊಂಡು ಮಳೆ ಬರ್ತೈತೆ ಹೋಗ್ತಾ ಇದ್ದೀವಿ ಶಾಪಕ್ಕೆ. ಶಾಪ್ಗೆ ಹೋಗಿ ಕಸ್ಟಮರ್ ಅಟೆಂಡ್ ಮಾಡಿ ಏನು ಎಂತು ಅಂತ ಕೇಳ್ಬಿಟ್ಟು ಬರಬೇಕೀಗ. ನಮ್ಮ ಅಣ್ಣಂಗೆ ವೆಯ್ಟ್ ಮಾಡಿದೆ ಇಷ್ಟೋ ತನಕ ಬರಲಿಲ್ಲ. ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ನ ಕೆಲಸ ಮುಗಿಸ್ಕೊಬರ್ಬೇಕು ಶಾಪಿಂದ ಬಂದು ಮತ್ತು ಶಾಪ್ ಹತ್ರ ಹೋಗ್ತಾ ಇದ್ದೀನಿ.
ಸ್ವಲ್ಪನೇ ಇರಲಿ ಮ್ಯಾಮ್.
ಅಂದರೆ ಇದು ಇಷ್ಟೇ ಇಲ್ಲ ಅಂತ ಅಂದರೆ ನಿಮ್ಗೆ ಇಷ್ಟು ಇದು ಬರುತ್ತೆ, ಇಷ್ಟು ಬರಲ್ಲ ಅಲ್ವಾ?
ಹ್ಞೂ, ಅಷ್ಟೇ ಇರಲಿ.
ಇಷ್ಟೊಂದು ಬೇಕಾ ನಿಮಗೆ? ಇಲ್ಲ ಅಂದರೆ ಇದಕ್ಕೂ ಕಮ್ಮಿ ಕಡಿಮೆ ಆಗ್ಬೇಕು. ಹಾಗಾಗಿ ನೀವು ಹೇಳಿ ನಿಮಗೆ ನಾನು ಪೈಪಿಂಗ್ ಕೊಡ್ತೀನಿ ಹಾಗೆ.
ಈ ಥರ ಮಾಡ್ತೀರಾ?
ಹಾಂ, ಈ ಥರ ಮಾಡ್ತೀನಿ. ಬಾರ್ಡ್ರ್ ಪೈಪಿಂಗ್ ಕೊಟ್ಬಿಟ್ಟು ಇದಿರಲಿ ಅಂದರೆ ಓಕೆ ಮಾಡಿಸ್ಕೊಡ್ತೀನಿ ನಾನು.
ಹ್ಞೂ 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 ಹ್ಞೂ.
ಹ್ಞೂ ಯಾರೋ ಕೇಳ್ತಾ ಇದ್ರಲ್ಲ, ನಿಮ್ದಾ ನಿಮ್ಮ ಅಮ್ಮಂದ ಅಂತ. ನಮ್ಮದೇ ಶಾಪು, ನಮ್ಮ ಮೂರು ಜನದೇ ಶಾಪ್ ಇದು, ಯಾರ್ದು ಅಲ್ಲ. ಯಾಕೆ ಫ್ರೆಂಡ್ಸ್ ನಂಗೆ ನೋಡ್ತಿದ್ದೀರಾ ಕಳ್ಳ?
ನಂದಲ್ಲ.
ನಮ್ಮ
ನಮ್ಮ ಪುಟ್ಟಿ ರಂಜನ್ಗೆ ರಾಖಿ ಕಟ್ತಾ ಇದ್ಲು. ನಮ್ಮ ಪುಟ್ಟಿ ಯಾರು ಅಂತ ನಿಮಗೆ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅನಿಸುತ್ತೆ. ನಮ್ಮ ಪುಟ್ಟಿ ಅಂದರೆ ನಮ್ಮ ಸೋದ್ರ ಮಾವನ ಮಗಳು, ನನ್ನ ನನ್ನ ಮೊಮ್ಮನ್ನ ತಮ್ಮನ ಮಗಳು ಇವಳು. ಸೊ ರಂಜನ್ಗೆ ತಂಗಿ ಆಗಬೇಕಲ್ವ, ಸೊ ವರ್ಷ ವರ್ಷ ಕಟ್ತಾಳೆ. ನನ್ನ ಮದುವೆ ಆದಾಗಿಂದನೂ ಕೂಡ ರಂಜನ್ಗೆ ತಂಗಿ ಇಲ್ಲದೆ ಇರೋ ಕಾರಣ ಇವಳೇ ತಂಗಿ ರಕ್ಷಾಬಂಧನ್ಗೆ ಕಟ್ತಾಳೆ. ಇವರಿಬ್ಬರು ಬಾಂಡಿಂಗ್ ಚೆನ್ನಾಗಿದೆ. ದಿನ ಜಗಳ ಆಡ್ತಾರೆ, ದಿನ ಕಚ್ಚಾಡ್ತಾರೆ. ಇವತ್ತು ನೋಡಿ ಹೆಂಗೆ ರಾಖಿ ಕಟ್ತಾ ಇದ್ದಾಳೆ. ನಾನು ನಮ್ಮ ಅಣ್ಣನ ವೆಯ್ಟ್ ಮಾಡೋದೇ ಆಯಿತು, ಲಡ್ಡು ಏನು ಮಾಡ್ತವ್ರೆ ಅಂತ ನೋಡೋದೇ ಆಯಿತು.
ಬೆಳಗ್ಗೆ ಬೇಗ ಎದ್ದು ರಾಖಿ ತರೋಣ ಅಂತ ಹೋದೆ.
ಅವನು ಅಷ್ಟೊತ್ತು ಕೆಲಸಕ್ಕೆ ಹೋಗ್ಬಿಟ್ಟಿದ್ದೆ ನಮ್ಮಣ್ಣ. ಇವಾಗ ಎಷ್ಟು ಗಂಟೆಗೆ ಬಂದಂಗೆ ಗೊತ್ತಾ? ಟೈಮು ಹತ್ತು ಕಾಲು. ಇವಾಗ ರಾಖಿ ಕಟ್ತಾ ಇದ್ದೀನಿ. ನಂದು ಇವಾಗ ರಕ್ಷಾಬಂಧನ. ಬಾರೋ ಬಾ, ಕಟ್ಟಿಸ್ಕೊ ಬಾ.
ಅಣ್ಣ ಕೆಲಸ ಮುಗಿಸ್ಕೊ ಬಂದ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಷ್ಟರಲ್ಲಿ ನನಗೆ ಶಾಪಿಗೆ ಹೋಗಬೇಕಾಗಿತ್ತು, ಹೋಗ್ಬಿಟ್ಟಿದ್ದೆ. ಅವನು ಅಷ್ಟರಲ್ಲಿ ಊಟ್ಗಳಿಗೆ ಹೋಗಬೇಕಾಗಿತ್ತು, ಅಲ್ಲಿಗೆ ಹೋದ ರಾಖಿ ಕಟ್ಟಿಸ್ಕೊಳ್ಳೋದಕ್ಕೆ ಇನ್ನೊಬ್ರ ಹತ್ರ ಅಂತ. ಸೊ ನಾನು ಎಲ್ಲಿ ಇವತ್ತು ಕಟ್ಟೋಕ್ಕಾಗಲ್ವೋ ಅನ್ನೋ ಬೇಜಾರಿಲ್ಲದೆ ಕೊನೆಗೂ ಬಂದ. ನಾನು ಕಟ್ಟದೆ ಏನೋ ಇವತ್ತು ಕಟ್ಟಿದ್ರೆ ನನಗೆ ಖುಷಿ. ರಾಖಿ ಹಬ್ಬದ ದಿನ ನಾನು ದೇವ್ರ ಹತ್ರ ಎಲ್ಲ ಬೇಡ್ಕೊಂಡು ನಮ್ಮ ಅಣ್ಣನ ಯಾವಾಗಲೂ ನೂರು ವರ್ಷ ಸುಖವಾಗಿ ಕೂಡ ಇರಿಸಪ್ಪ ಅಂತ ಬೇಡ್ಕೊಂಡು, ಹಾಗೆ ನನ್ನನ್ನು ಯಾವಾಗಲೂ ಇದೇ ಥರ ರಕ್ಷಣೆ ಮಾಡಲಿ ಅಂತ ಬೇಡ್ಕೊತಾ ಇದ್ದೆ. ಲಡ್ಡು ಇವ್ರು ಏನು ಮಾಡ್ತಿದ್ದಾರೆ ಕೆಳಗೆ ಮೇಲೆ ನೋಡ್ತಾನೇ ಇದ್ದ, ಏನು ಮಾಡ್ತಾರೆ, ತಿನ್ನಿಸ್ತಾರೆ, ಆರತಿ ಮಾಡ್ತಾರೆ, ಕುಂಕುಮ ಇಡ್ತಾರೆ ಅಂತ. ಹಾಗೆ ಕೂಡ ನಾನು ಕೆಳಗಡೆ ನಮಸ್ಕಾರ ಮಾಡ್ಕೋಬೇಕಾದ್ರೆ ಎಲ್ಲ ರೇಗಿಸ್ತಾಯಿದ್ರು.
ಗೊತ್ತಾದ್ರೆ ಅಕ್ಷತೆ ಹಾಕ್ಸಿರೋದು ಇದು ಯಾಕೆ ಇದು?
ಎರಡು ಕಣ್ಣು ಸಾಲದು ನೋಡಲೆ, ನೋಡಲು ಎರಡು ಕಣ್ಣು ಸಾಲದು.
ಅಯ್ಯೋ ಕ್ಲೋ, ಇವು ಲೈಟ್ ಬೇರೆ ಹಾಕ್ಬಿಟ್ಟಿದ್ದೇನಪ್ಪ ಮೇಲೆ ಹೂ ಥರ ಕಂಡ್ಬಿಡ ಕಣೆ, ನನಗೆ ಭಯ ಆಗೋಯ್ತು.
ಅಳಾಡ್ಸ್ಬಿಟ್ಟೆ ಹೆಂಗಾರ ಕಟ್ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ.
ಒಂದು ಕೊಟ್ಟಿರೋದು ಇನ್ನೊಂದು ಬರ್ದಿಲ್ಲ. ತಿನ್ಸೋ ನಂಗೆ ಕಡೆ ಅಮ್ಮನ ಫೋಟೋ.
ತಲೆ ಕೂದಲೇ ಮುಚ್ಕೊತದಲ್ಲ ಮೊಕ್ಕೆ ಅನ್ಕೊಂಡದು.
ಫೋಟೋ ಶೂಟ್ ನಡೀತದೆ ನೋಡಿ ಫುಲ್.
ಬರ ಐಫೋನು ಹಿಂಗೆ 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 ಹಿಂಗೆ.
ಫೋಟೋ ನಡೀತದೆ.
ಹಾಂ, ಬರ ಐಫೋನು.
ಹಾಯ್, ನನ್ನ ಇವತ್ತಿನ ರಕ್ಷಾಬಂಧನ್ ಗಿಫ್ಟ್ ಇದು ಚಾಕ್ಲೇಟ್ಸು. ನೋಡಿ ನನಗೆ ಎಷ್ಟು ಎಂತೆಂಥ ಗಿಫ್ಟ್ ಸಿಗುತ್ತೆ, ಯಾರ್ಯಾರಿಗೂ ಎಂತೆಂಥ ಗಿಫ್ಟ್ ಸಿಕ್ಕಿದ್ರೆ. ಇದೆರಡು ನಮ್ಮ ಅಣ್ಣ ಅವನು ಒಂದು ಕೊಟ್ಟಿದ್ದು, ಯಾರು ಇನ್ನೊಬ್ಬ ತಂಗಿಗೆ ಅಂತ ತಂಗಿಟ್ಟಿದ್ದ, ನಾನು ಎಸ್ಕೇಪ್ ಮಾಡ್ಕೊ ಬಂದ್ಬಿಟ್ಟಿದ್ದೀನಿ. ಇನ್ನೊಂದು ನಮ್ಮ ಚಂದು ಕೊಟ್ಟಿದ್ದು ಕಿಟ್ಕ್ಯಾಟು, ಎಲ್ಲ ಚಾಕ್ಲೇಟ್ ಗಿಫ್ಟ್ಸು ನನಗೆ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿದ್ದೀನಿ. ಇವತ್ತು ಏನೆಲ್ಲ ಮಾಡಿದೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನಾದರೂ ಡೈಲಿ ವ್ಲಾಗ್ಸ್ ಬೇಕು ಅಂತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಗೇನಾದರೂ ನೋಡಬೇಕು ಅಂತ ಅನಿಸಿದ್ರೆ ಮಾತ್ರ, ಯಾಕಂದರೆ ನಿಮ್ಗೆ ಅನಿಸಿದ್ರೆ ಮಾತ್ರ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಸುಮ್ಮನೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you. ಇನ್ನು ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Bye bye. Good night.